ಪತ್ರಿಕಾಗೋಷ್ಠಿಯಲ್ಲಿ ನಾನು ಇನ್ನೂ ಕೆಲವೊಂದು ವಿಷಯಗಳನ್ನು ಹೇಳ್ತಾ ಇದ್ದೀನಿ. ಒಂದು, ಕೋರ್ಟಿನ ಪ್ರಕ್ರಿಯೆ ಗಂಭೀರವಾಗಿ ಯೋಚನೆ ಮಾಡಬೇಕು. ರಾಜಕಾರಣಿಗಳು ನೀವು ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದು. ನೀವು ಅವ್ರ ಮೇಲೆ, ಅವ್ರು ನೀವು ಮೇಲೆ, ಅವ್ರು ಆಡಳಿತಿದ್ದಾಗ ಅವರು ವಿರೋಧ ಪಕ್ಷದವರು ಬೈತಾರೆ, ಇನ್ನು ಇವ್ರದ್ದು ಆಡಳ ಆಡಳಿತಿದ್ದಾಗ ಇನ್ನೊಬ್ಬರು ಬೈತಾರೆ. ಇದು ಸರಿಯಲ್ಲ. ಇದು ಇದಕ್ಕೆ ಪರಿಹಾರವನ್ನು ಹುಡುಕುವಂತ ಪ್ರಕ್ರಿಯೆಯನ್ನು ಮಾಡಿ. ಮಹಿಳೆಯರ ಮಾನ ಮರ್ಯಾದೆಯನ್ನು ಕಳಿಬೇಡಿ. ಭಯಗ್ರಸ್ತಿ ವಾತಾವರಣ ನಿರ್ಭಯವಾಗಿ ಹೇಗಿರ್ಬೇಕು ಅಂತ ಅನ್ನೋದು ಯೋಚನೆ ಮಾಡಿ. ನಿಮ್ಮನ್ನ ಆರಿಸಿ ಕಳಿಸಿದ್ದು ಕಾನೂನಿನ ಪ್ರಕ್ರಿಯೆ ಇನ್ನೂ ಗಟ್ಟಿಗೊಳಿಸೋಗೋಸ್ಕರ, ಇನ್ನೂ ಸರಿಯಾಗಿ ಬಿಗಿಗೊಳಿಸೋಗೋಸ್ಕರ, ಅಲ್ಲಿ ಲೋಪದೋಷಗಳನ್ನ ಸರಿ ಮಾಡೋಗೋಸ್ಕರ ಅದನ್ನು ಯೋಚನೆ ಮಾಡಿ. ಅದನ್ನು ಬಿಟ್ಟು ನೀವು ಅವರ ಸ ಕಾಂಗ್ರೆಸ್ ಇದ್ದಾಗ ಬಿಜೆಪಿಯನ್ನು ಬೈಯೋದು, ಬಿಜೆಪಿ ಇದ್ದಾಗ ಕಾಂಗ್ರೆಸ್ ಅನ್ನು ಬೈಯೋದು, ಇದು ಸರಿಯಲ್ಲ ಅಂತ ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಅಕಸ್ಮಾತ್ ನೇಹಾ ಪ್ರಕರಣದಲ್ಲಿ, ಅಂಜಲಿ ಪ್ರಕರಣದಲ್ಲಿ ಅವನು ನೇಹಾದ ಕೊಲೆಗಡಕ ಫಯಾಜ್ ಮತ್ತು ಅಂಜಲಿಯ ಕೊಲೆಗಡಕ ಅವನು ವಿಶ್ವ ವಿಶ್ವ ಅಂತ ಹೇಳಿ ಅವರಿಬ್ಬರನ್ನು ಏನಾದರೂ ಯಾವುದೋ ಸಂದರ್ಭದಲ್ಲಿ ಸಾಕ್ಷಿ ಸಿಗಲಿಲ್ಲ ಅಥವಾ ಇನ್ನೇನೋ ಆಗ್ಲಿಲ್ಲ ಅಂತ ಹೇಳಿ ಅಕಸ್ಮಾತ್ ಅವರನ್ನ ಬಿಡುಗಡೆ ಮಾಡಿದ್ರೆ ನಾವು ಹೊರಗಡೆ ಆ ಇಬ್ಬರನ್ನು ಗಲ್ಲು ಶಿಕ್ಷೆ, ನಾವು ಗಲ್ ಗಲ್ಲು ಶಿಕ್ಷೆ ಕೊಡೋರು, ನಾವು ಬಿಡುದಿಲ್ಲ. ಇಷ್ಟು ಕ್ರೌರ್ಯವಾಗಿ, ಇಷ್ಟು ಅಮಾನುಷವಾಗಿ ಕೊಂದಂಥವರನ್ನ ಕೋರ್ಟು, ಪೊಲೀಸ್ ಸ್ಟೇಷನ್ ಮೂಲಕ ಅವ್ರು ಹೊರಗೆ ಬರ್ತಾನೆ ಅಂತಂದ್ರೆ ಹಾಗಾದ್ರೆ ಎಲ್ಲಿ ಎಲ್ಲಿ ಉಳಿತು ನ್ಯಾಯ ಅನ್ನುವಂಥದ್ದು ಎಲ್ಲಿದೆ? ಆ ಕಾನೂನಿನ ಪ್ರಕ್ರಿಯೆ ಹಿನ್ನೆಲೆಯಲ್ಲೇ ಇವತ್ತು ಆಗ್ತಾ ಇರುವಂತಹದ್ದು. ನಾನು ಹೇಳೋದು ನೂರಕ್ಕೆ ತೊಂಬತ್ತು ಕೋರ್ಟ್ ಜವಾಬ್ದಾರಿ ಇದಕ್ಕೆ, ಕಾನೂನು ಜವಾಬ್ದಾರಿ ಇದಕ್ಕೆ. ಈ ಅತ್ಯಾಚಾರ ಕೊಲೆಗಳಿಗೆ ಕಾನೂನೇ ಜವಾಬ್ದಾರಿ, ರಾಜಕಾರಣಿಗಳೇ ಜವಾಬ್ದಾರಿ. ಸೊ ಎಷ್ಟು ಎಪ್ಪತ್ತೆಂಟು ವರ್ಷ ಆಯ್ತಲ್ಲ ನೀವು ಈ ಈ ಇದಕ್ಕೆ ಕಾನೂನು ತರಕ್ಕೆ ನಿಮ್ ಕಡೆಯಿಂದ ಆಗ್ಲಿಲ್ವಾ? ಸೊ ಆ ಆ ಆ ದೃಷ್ಟಿಯಿಂದ ಕಾನೂನು ಫಾಸ್ಟ್ ಟ್ರ್ಯಾಕ್ ಮೂಲಕ ಮೂರೇ ತಿಂಗಳಲ್ಲಿ ಇದನ್ನು ಪರಿಹಾರ ಮಾಡುವ ಹಾಗಾಗಬೇಕು. ಮತ್ತು ಇಂಥ ವಿಷಯದಲ್ಲಿ ರಾಜಕಾರಣವನ್ನ ಮಾಡದೆ ನೇರವಾಗಿ ಈ ಕ್ರೂರಿಗಳಿಗೆ, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗುವ ಹಾಗೆ ಆಗಬೇಕು ಅಂತನ್ನುವಂಥದ್ದನ್ನ ನಾನು ಹೇಳ್ತೀನಿ.
ಒಳ್ಳೆಯ ವಿದ್ಯೆಯು ಮನುಷ್ಯನನ್ನು ಶ್ರೇಷ್ಠತೆ ಕಡೆಗೆ ಒಯ್ಯುತ್ತದೆ. B N Khoth International Public School and College ಬಾಗಲಕೋಟೆಯ ಅನಗವಾಡಿಯಲ್ಲಿ ನೆಲೆಸಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಶ್ರೀಯುತ ಬಸವರಾಜ್ ಬಿ ಖೋತ್ ಅವರಿಂದ ಸ್ಥಾಪನೆಗೊಂಡು ಎಲ್ಲ ಸಾಮಾನ್ಯ ವರ್ಗದ ಜನತೆಯ ಮಕ್ಕಳಿಗೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ದೊರೆಯಲಿ ಎಂಬ ಶ್ರೇಷ್ಠ ಧ್ಯೇಯದೊಂದಿಗೆ ದಾಪುಗಾಲಿಡುತ್ತಾ ಮುನ್ನಡೆಯುತ್ತಿದೆ. ಈ ಸಂಸ್ಥೆಯಲ್ಲಿ ಅಚ್ಚುಕಟ್ಟಾದ ಪರಿಸರ ಸ್ನೇಹಿ ವಾತಾವರಣವಿದ್ದು ವಿಶಾಲವಾದ ಪ್ರಾಂಗಣವನ್ನು ಹೊಂದಿದೆ ಹಾಗೂ ಅತ್ಯುತ್ತಮವಾದ ಮೂಲ ಸೌಕರ್ಯಗಳನ್ನು ಕೂಡ ಒಳಗೊಂಡಿದೆ.
ಎಲ್ಲ ತರಗತಿಗಳಲ್ಲಿ ಉತ್ತಮವಾದ ಗಾಳಿ ಬೆಳಕಿನ ವ್ಯವಸ್ಥೆ ಇದ್ದು, ಸಿಸಿಟಿವಿ ಹಾಗೂ ಪ್ರೊಜೆಕ್ಟರ್ಗಳನ್ನು ಅಳವಡಿಸಲಾಗಿದೆ. ವಿಜ್ಞಾನ, ಗಣಿತ, ಕಲೆ, ಸಂಗೀತ ಪ್ರಯೋಗಾಲಯಗಳು, ವಿಶಾಲವಾದ ಕ್ರೀಡಾಂಗಣ, ಈಜುಕೊಳ, ಕ್ಯಾಂಟೀನ್, ಸುಸಜ್ಜಿತ ಮತ್ತು ಸುರಕ್ಷಿತವಾದ ಪ್ರತ್ಯೇಕವಾದ ಹಾಸ್ಟೆಲ್ನ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ, ವೈದ್ಯಕೀಯ ವ್ಯವಸ್ಥೆ, ಹೀಗೆ ಇನ್ನೂ ಹತ್ತು ಹಲವಾರು ಸುಸಜ್ಜಿತವಾದ ವ್ಯವಸ್ಥೆಗಳನ್ನು ನಮ್ಮ B N Khot international public school ಹಾಗೂ ಕಾಲೇಜ್ ಒಳಗೊಂಡಿದೆ. ಬನ್ನಿ, ತಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕಾಗಿ ಇಂದೇ ಭೇಟಿ ಕೊಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.